ಸರ್, ಇವತ್ತು ಕಾಂಗ್ರೆಸ್ಸು ನರೇಗಾ ಯೋ ಇದು ಯೋಜನೆ ಹೆಸರು ಬದಲಾವಣೆ ಆಗಿರೋದ್ರಿಂದ ಇಂದು ಅವರನ್ನು ಉಪವಾಸ ಸತ್ಯಾಗ್ರಹ ಕಾಂಗ್ರೆಸ್ ಭವನದಲ್ಲಿ ಬೆಳಗಾವಿಯಲ್ಲಿ ನಡ್ ಹಾಂ ಅವ್ರನ್ನ ಉಪವಾಸ ಸತ್ಯಾಗ್ರಹ ಒಂದು
ಅಮರನ ಉಪವಾಸ ಸತ್ಯಾಗ್ರಹ.
ಒಂದು ಒಂದು
ದಿವಸದ ಸಾಂಕೇತಿಕವಾಗಿ ಮಾಡ್ತಾ ಇದ್ದಾರೆ. ತಾವು ಯಾವ ರೀತಿ ಇದನ್ನು?
ಕಾಂಗ್ರೆಸ್ ಪಾರ್ಟಿಗೆ ಈಗ ಮಾಡೋಕೇನು ಕೆಲಸ ಇಲ್ಲ, ಹೇಳೋಕೆ ಯಾವುದೂ ವಿಷಯ ಇಲ್ಲ. ಯಾವ ಚಳಿಗಾಲದ ಅಧಿವೇಶನ ನಡೀತು, ಆ ಸಂದರ್ಭದಲ್ಲಿ ನಾವು ಹೊಸ ಮಸೂದೆಯನ್ನು ಜಾರಿಗೆ ತಂದ್ವಿ. ಅವರಿಗೆ ವಿಷಯ ಇದ್ದರೆ, ದಮ್ಮಿದ್ರೆ ಲೋಕಸಭೆಯಲ್ಲಿ ಚರ್ಚೆ ಮಾಡಬೇಕಾಗಿತ್ತು. ಅವರು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಸಮಯ ನಿಗದಿ ಮಾಡಿದ್ದೀವಿ. ಆ ಸಮಯ ನಿಗದಿ ಮಾಡಿದ್ದಂಥ ಸಂದರ್ಭದಲ್ಲಿ ಕೇವಲ ಗಲಾಟೆ ಮಾಡೋದು ಮಾಡಿದ ಹೊರತು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಚರ್ಚೆ ಮಾಡಲಿಲ್ಲ. ನಾನು ಅವ್ರಿಗೆ ಕೇಳಲಿಕ್ಕೆ ಬಯಸ್ತೇನೆ, ಯಾವಾಗ ಎಂಬತ್ತರ ದಶಕದಿಂದ ಈ ಕಾನೂನು ಚಾಲೂ ಅದ ದೇಶದೊಳಗೆ, ಯಾರಿಗೆ ಕೆಲಸ ಇಲ್ಲ ಕೆಲಸ ಕೊಡ್ಬೇಕನ್ನುವಂಥ ಕಾನೂನು ಎಂಬತ್ತರ ದಶಕದಿಂದ ಚಾಲೂ ಇದೆ. ಭಾಳಷ್ಟು ಸಲ ಇದು ಬದಲಾವಣೆ ಆಗಿದೆ. ಮೊದಲ ಗ್ರಾಮೀಣ ರೋಜ್ಗಾರ್ ಯೋಜನೆ ಆಯಿತು, ಆಮೇಲೆ ಜವಾಹರ್ ರೋಜ್ಗಾರ್ ಯೋಜನೆ ಆಯಿತು, ಆಮೇಲೆ ಕೇವಲ ನರೇಗಾ ಆಯಿತು, ಆಮೇಲೆ ಮಹಾತ್ಮ ಗಾಂಧಿ ನರೇಗಾ ಆಯಿತು. ಅಂದರೆ ಜವಾಹರ್ ರೋಜ್ಗಾರ್ ಯೋಜನೆ ಇದ್ದಾಗೂ ಚೇಂಜ್ ಆಯಿತು. ಗ್ರಾಮೀಣ ರೋಜ್ಗಾರ ಇದ್ದಾಗ ಜವಾಹರ್ಲಾಲ್ ಹೆಸರಿಟ್ರಿ, ಜವಾಹರ್ಲಾಲ್ ಹೆಸರು ತೆಗೆದು ಬರೀ ನರೇಗಾ ಇಟ್ರಿ. ಆಮೇಲೆ ಯಾವಾಗ ಈ ನಕಲಿ ಗಾಂಧಿಗಳಿಗೆ ಗೊತ್ತಾಯಿತು ಮಹಾತ್ಮ ಗಾಂಧಿ ಹೆಸರು ಹೇಳಿದ್ರೆ ನಮ್ಗೆ ಓಟ್ ಬರೋದಿಲ್ಲ ಅಂತೇಳಿ, ಅವಾಗ ಮಹಾತ್ಮ ಗಾಂಧಿ ಹೆಸರನ್ನ ಸೇರಿಸುವಂತ ಪ್ರಯತ್ನ ಮಾಡಿದ್ರು. ಹೀಗಾಗಿ ಅವ್ರಿಗೆ ಏನು ಬ್ಯಾನ್ ಆಗ್ಯದ ಅಂದ್ರೆ ರಾಮ ಅನ್ನೋದು ಅವ್ರಿಗೆ ಅಲರ್ಜಿ ಆಗ್ಯದ. ನಾವು ಉದ್ದೇಶಪೂರ್ವಕ ರಾಮ ಅಂತ ಇಡ್ಲಿಲ್ಲ. Viksit Bharat guarantee for Rozgar and Ajeevika mission Gramin ಅಂತ ಇಟ್ಟಿವಿ. ಅದ ಸಹಜವಾಗಿ ಅದರ ನಿಕ್ನೇಮ್ ರಾಮ್ ಅಂತ ಬಂತು. ಹೀಗಾಗಿ ರಾಮ್ ಅನ್ನುವಂಥ ಹೆಸರಿಗೆ ವಿರೋಧ ಮಾಡುವಂಥ ಹಿನ್ನೆಲೆಯಲ್ಲಿ ಅವರು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ನಾನು ಅವ್ರನ್ನ ಕೇಳಲಿಕ್ಕೆ ಬಯಸ್ತೇನೆ, ನಿಮಗ ಮಹಾತ್ಮ ಗಾಂಧೀಜಿ ಅವ್ರ ಮೇಲೆ ಬಹಳ ದೊಡ್ಡ ಪ್ರೇಮ ಇತ್ತಂದ್ರ ಇಡೀ ದೇಶದಾದ್ಯಂತ ಇಂದಿರಾ ಗಾಂಧಿ, ನೆಹರು, ರಾಜೀವ್ ಗಾಂಧಿ ಇವ್ರ ಹೆಸರ ಮೇಲೇ ಅನೇಕ ಸಂಸ್ಥೆಗಳನ್ನ ನೀವು ಹೆಸರಿಟ್ಟಿದ್ದೀರಿ. ಉದಾಹರಣೆ ನಮ್ಮ ಬೆಂಗಳೂರು ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಇಟ್ರಿ, ಯಾಕೆ ಮಹಾತ್ಮ ಗಾಂಧಿ ಹೆಸರು ನೆನಪಾಗ್ಲಿಲ್ಲ ನಿಮ್ಗೆ? ರಾಜೀವ್ ಗಾಂಧಿ ವಸತಿ ನಿಗಮ ಅಂತ ಇಟ್ರಿ, ಯಾಕೆ ನಿಮ್ಗೆ ಮಹಾತ್ಮ ಗಾಂಧಿ ಹೆಸರು ನೆನಪಾಗ್ಲಿಲ್ಲ ನಿಮ್ಗೆ? ಹೀಗಾಗಿ ದೇಶದಲ್ಲಿ ನೂರಾರು ಇಂಥ ಸಂಸ್ಥೆಗಳಿಗೆ ನಕಲಿ ಗಾಂಧಿಗಳ ಹೆಸರಿಟ್ಟಿದ್ದಾರೆ, ಮಹಾತ್ಮ ಗಾಂಧಿ ಹೆಸರಿಟ್ಟಿಲ್ಲ.
ಸರ್, ಈ ಈ ವಿಷಯದಾಗಿ ರಾಜ್ಯ ಸರ್ಕಾರ ಎರಡು ದಿನಗಳ ವಿಶೇಷ ಅಧಿವೇಶನವನ್ನು ಕರೆದು ಚರ್ಚೆ ಮಾಡಲಿಕ್ಕೆ ಸಿದ್ಧತೆ ಅಂತಂತೊಂದು ಇದ್ರಾಗ್ತಾ ಇದೆ ಸರ್. ಇದ್ರ ಕಡೆ ಬಿ ಜೆ ಪಿ ತಯಾರಿ ಇದೆಯಾ? ಯಾವ ರೀತಿ ಒಂದು ರಾಜ್ಯದಲ್ಲಿ ಇದನ್ನು?
ಕರ್ನಾಟಕದಲ್ಲಿ ಅತ್ಯಂತ ಸ್ಪಷ್ಟ ಬಹುಮತದಿಂದ ಬಂದಂಥ ಕಾಂಗ್ರೆಸ್ ಪಾರ್ಟಿ ನೂರ ನಲವತ್ತು ಸೀಟ್ ಗೆದ್ರೂ ಕೂಡ ಮುಖ್ಯಮಂತ್ರಿ ಕುರ್ಚಿ ದಿನ ಅಲ್ಲಾಡ್ತಾ ಇದೆ. ಹೀಗಾಗಿ ಆ ಮುಖ್ಯಮಂತ್ರಿ ಕುರ್ಚಿ ಗಟ್ಟಿ ಮಾಡ್ಕೊಳ್ಳೋ ಸಲುವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಎರಡು ದಿವಸದ ಅಧಿವೇಶನ ಕರೆದ್ರೆ ಸಾಧ್ಯ ಆಗೋದಿಲ್ಲ. ಬಹುಶಃ ಸಂಕ್ರಾಂತಿ ನಂತರ ಸಂಕ್ರಾಂತಿ ಆಗೋದದ ಅಂತ ಅನಿಸ್ತದ. ಹೀಗಾಗಿ ಅವ್ರ ಕುರ್ಚಿ ಗಟ್ಟಿ ಮಾಡ್ಕೋಕೆ ಅಧಿವೇಶನ ಕರಿತಾ ಇದಾರೆ ಹೊರತು ಇದ್ರ ಬಗ್ಗೆ ಚರ್ಚೆ ಅಲ್ಲ. ಇದ್ರ ಬಗ್ಗೆ ಚರ್ಚೆ ಮಾಡೋದಾದ್ರೆ ಸಾರ್ವಜನಿಕ ವೇದಿಕೆ ಹಾಕ್ರಿ, ನಾವು ಬರ್ತೀವಿ, ನೀವು ಬರ್ರಿ. ನೂರು ದಿನ ಇದ್ದಂಥದ್ದನ್ನು ನಾವು ನೂರ ಇಪ್ಪತ್ತೈದು ದಿನ ಮಾಡಿದ್ದೀವಿ. ಮತ್ತು ಇವತ್ತಿಗೂ ಕೂಡ ಗ್ರಾಮ ಪಂಚಾಯತಿನೇ ಅದರ ನಿರ್ಣಯವನ್ನು ಮಾಡ್ತದ. ಯಾವ ಎ ಐ ತಂತ್ರಜ್ಞಾನದ ಮೂಲಕ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತಂತ್ರದ ಮೇಲೆ ತಂತ್ರಜ್ಞಾನದ ಮೂಲಕ ನೀವೇನು ಭ್ರಷ್ಟಾಚಾರ ಮಾಡ್ತಾ ಇದ್ರಿ, ಇದನ್ನೊಂದು ಬಂಗಾರದ ಮೊಟ್ಟೆ ಇಡು ಕೋಳಿಯಾಗಿ ಮಾಡ್ಕೊಂಡಿದ್ರಿ ನೀವು. ಯಾವುದನ್ನ ಉದ್ಯೋಗ ಖಾತ್ರಿ ಯೋಜನೆಯನ್ನ ಕರ್ನಾಟಕ ರಾಜ್ಯ ಸರ್ಕಾರ ಬಂಗಾರದ ಮೊಟ್ಟೆ ಇಡುವಂತ ಕೋಳಿಯನ್ನ ಮಾಡ್ಕೊಂಡಿದ್ರಿ. ಅದನ್ನು ನಾವು ಇವತ್ತು ಕಂಟ್ರೋಲ್ ತಗೊಂಡ್ರಿದ್ದ ನಿಮಗೇನು ಬ್ಯಾನ್ ಬಂದದ್ರ ಇದ್ರಾಗ ಭ್ರಷ್ಟಾಚಾರ ಮಾಡೋಕ್ಕಾಗೋದಿಲ್ಲ ಅಂತ ಬ್ಯಾನ್ ಬಂದದ. ಹೀಗಾಗಿ ನೀವು ಇನ್ಮೇಲೆ ಇದ್ರಾಗ ಭ್ರಷ್ಟಾಚಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲವನ್ನೂ ಗ್ರಾಮ ಪಂಚಾಯತ್ ವ್ಯಾಪ್ತಿ ಕೊಟ್ಟಿವಿ, ಜನ ಅದನ್ನ ಸ್ವಾಗತ ಮಾಡಿದ.
घरी अभ्यासाचा मूड होत नाहीये, शांत वातावरण मिळत नाहीये, फोकस होत नाहीये. अहो मग आता काळजी करू नका. आपल्या जयसिंगपूरमध्ये सुरू झालाय फुल एसी आणि एकदम शांत अभ्यासिका. कुठे? व्हिडिओ पूर्ण बघा, सांगतो. तुमची एनर्जी सक्सेस मध्ये कन्वर्ट करणारी ही आहे आपल्या जयसिंगपूर मधील विजडम लायब्ररी, जिथे तुम्ही फुल फोकस होऊन शांतपणे तुमचा अभ्यास करू शकता. कारण ही आपल्या जयसिंगपूर मधील एकमेव फुल एसी लायब्ररी आहे, जिथे तुम्हाला मिळतं फ्री रजिस्ट्रेशन, शांत वातावरण, कम्फर्टेबल चेअर्स, गर्ल्स आणि बॉईज साठी सेपरेट सिटिंग एरिया, प्रत्येक डेस्कला स्टिकिंग नोट्सचे नोटीस बोर्ड, स्वतंत्र डेस्क लाईट, पिण्यासाठी R O cold water, C C T V, daily newspaper आणि सगळ्यात महत्वाचे म्हणजे हाय स्पीड इंटरनेट. सोबतच प्रत्येक डेस्कला स्वतंत्र charging point, remote fan, separate cafeteria, जिथे बसून तुम्ही तुमचा टिफिन खाऊ शकता. सोबतच गर्ल्स बॉईज साठी सेपरेट टॉयलेट देखील आहे आणि प्रशस्त असं पार्किंग देखील आहे. त्यामुळे आता तुमच्या घरची गडबड, मोबाईलचा व्यत्यय आणि इतर सर्व आवाजापासून दूर जाऊन जर फोकस होऊन अभ्यास करायचा असेल तर विजडम लायब्ररी हा एक उत्तम पर्याय आहे. आत्ताच डिस्प्लेवरच्या नंबरला कॉल करून तुमचं रजिस्ट्रेशन करा आणि हा व्हिडिओ सर्व अभ्यासू मित्रांना शेअर करा.